ಎಲ್ಲ ಮಾಧ್ಯಮದವ್ರಿಗೂ ನಮಸ್ಕಾರ. ಈ ಹಿಂದೆ ಒಂದು ನಾವು ಸಾಂಗ್ಸ್ ಎಲ್ಲ ರಿಲೀಸ್ ಮಾಡಿದ್ವಿ, ಆಡಿಯೋ ರಿಲೀಸ್ ಅಂತ ಹೇಳ್ಬಿಟ್ಟು ಒಂದು ಸಾಂಗ್ನ ಲಿರಿಕಲ್ ವಿಡಿಯೋ ಮತ್ತು ಫುಲ್ ವಿಡಿಯೋ ಕೂಡ ತೋರಿಸಿದ್ವಿ. ಅವತ್ತೇ ಹೇಳಿದ್ವಿ ನೆಕ್ಸ್ಟು ಇನ್ನೊಂದು ಪ್ರೆಸ್ ಮೀಟ್ ಅಲ್ಲಿ ಒಂದು ಟೀಸರ್ ಲಾಂಚ್ ಮಾಡೋಣ ಅಂತ. ಸೊ ಅದೇ ರೀತಿ ಇವತ್ತೊಂದು ಟೀಸರ್ ಲಾಂಚ್ ಮಾಡಿದ್ದೀವಿ, ನೀವೆಲ್ಲ ನೋಡಿದ್ದೀರಿ. ಸೊ ಇನ್ನೊಂದು 2-3 ಮೀಟಲ್ಲಿ ಒಂದು ಟ್ರೈಲರ್ ಮತ್ತು ಇನ್ನೊಂದು ಸಾಂಗ್ ಇದೆ, 3 ಸಾಂಗ್ ಇದೆ. ಅದರಲ್ಲಿ ಇನ್ನೊಂದು ಸಾಂಗ್ ಇನ್ನೊಂದು ಸರಿ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಸರ್, Simha Guheಯಲ್ಲಿ ಏನು ನಡೆಯುತ್ತೆ ಅನ್ನೋದು ಅದು ಟ್ರೈಲರಲ್ಲಿ ನೀವು ನೋಡಿದ್ರಿ ಒಂದಷ್ಟು.
ಅಲ್ಲ, ಇದು ಕೋಇನ್ಸಿಡೆನ್ಸ್ ಅನಿಸ್ತು, ಏನಾರು ಇದೆಯಾ? ಮುಂಚೆ ಅಂತಾನೆ ಶೂಟ್ ಮಾಡಿದ್ದ ಹೇಗೆ?
ಸರ್, ಸೆನ್ಸಾರ್ ಆಗೇ 1 ಇಯರ್ ಆಯಿತು. ಸೊ ಹಿಂದೆನೇ ಶೂಟ್ ಮಾಡಿದ್ವಿ. ಸೊ ಆಕಸ್ಮಿಕ ಅಂತಿರಲ್ಲ, ಆ ಥರ ಒಂದಷ್ಟು ನೀವು ಹೇಳಂಗೆ.
ಟ್ರೈಲರ್ ಮಾತ್ರ ಈಗ ಕಟ್ ಮಾಡಿರೋದಪ್ಪ.
ಅಲ್ಲ, ನಿಮ್ಮ ಸಿನಿಮಾ ಕಥೆನ ಬೇರೆಯವ್ರು ಯಾರೋ ಕದ್ದು ರಿಯಾಲಿಟಿಗೆ ತಂದಂಗಿದ್ದಾರೆ ಅನ್ಸುತ್ತೆ.
ಏನು ಸರ್
ನಿಮ್ಮ ಸಿನಿಮಾ ಕಥೆನ ಯಾರೋ ಬೇರೆಯವ್ರು ಕದ್ದು ರಿಯಾಲಿಟಿಗೆ ತಂದಂಗಿದ್ದಾರೆ ಅಂತ.
ಇರ್ಬೋದೇನೋ ಸರ್. ನಾವು ನಮ್ಮ ಚಿತ್ರ ನಾವು ಆಗಲೇ ಮಾಡಿದ್ದೀವಿ, ಈಗ ಆಲ್ರೆಡಿ 1 ಇಯರ್ ಆಗಿದೆ ಸೆನ್ಸಾರ್ ಆಗಿ ಕೂಡ. ಸಿನಿಮಾದಲ್ಲಿರೋ ಕಂಟೆಂಟ್ ಈಗ ನೋಡ್ತಿದ್ರೆ ಒಂದಷ್ಟು ನಮ್ಮ ಕಥೆನ ಯಾರು ಕದ್ರು ಅನ್ನೋ ಥರ ನಮ್ಗೆ ಅನಿಸ್ತಿದೆ.
ನಿಮ್ಮ ಸಿನಿಮಾದಲ್ಲಿ
ಅಲ್ಲ, ನಿಮ್ಮ ಸಿನಿಮಾದ ಕತೆ ರಿಯಲ್ಲ ಕಾಲ್ಪನಿಕನ?
ನಮ್ಮ ಸಿನಿಮಾ ಕತೆ ಕಾಲ್ಪನಿಕ. ನಾನು ಲಾಸ್ಟ್ ಇದರಲ್ಲೂ ಹೇಳಿದ್ವಿ, ಕಾಲ್ಪನಿಕ ಕತೆ. ಯಾವುದೇ ಒಂದು ಇನ್ಸ್ಪಿರೇಷನ್ ಆಗಲಿ, ಯಾರೊಬ್ಬರ ಮೇಲೂ ಒಂದು ರಿಯಲ್ ಸ್ಟೋರಿ ಇನ್ಸಿಡೆಂಟ್ಸ್ ಆಗಲಿ ಇಟ್ಕೊಂಡು ನಾವು ಮಾಡಿಲ್ಲ. ಸೊ ಅದು ನಮ್ಮ ಕಲ್ಪನೆಗೆ ಬಂದಿದೆ, ನಾನು ಮಾಡಿದ್ದೀನಿ ಕತೆನ. ಆ ಕತೆ ಥರ ಒಂದಷ್ಟು ಹೊರಗಡೆ ನಡೀತಿದೆ ಅಂತ ಅಂದಾಗ ಅದಕ್ಕೆ ನಾವು ಏನು ಹೇಳೋದು ಗೊತ್ತಿಲ್ಲ.
ನಿಮ್ಮ ಸಿನಿಮಾದ ಹೀರೋ
ಅಲ್ಲ, ಅದರಲ್ಲಿ ಕೋಟ್
ಹಾಂ,
ಎಷ್ಟು ವಿಡಿಯೋಗಳು ಮಾಡ್ಕೊಂಡಿರ್ತಾರೆ, ಅವ್ರಿಗೂ ಅದೇ ತರ
ಖಂಡಿತ ಅದನ್ನ ನೀವು ಸಿನಿಮಾದಲ್ಲೇ ನೋಡಿದ್ರೆ ಚೆನ್ನಾಗಿ, ಇಲ್ಲಿ ರಿವೀಲ್ ಮಾಡಿದ್ರೆ ಅದಕ್ಕೆ ಅಷ್ಟು ಇದಿರಲ್ಲ. ಸೊ ಆ ಪಾಯಿಂಟ್ ಬಂದು ವಿಡಿಯೋ ಮಾಡ್ತಾರೆ ನಿಜ. ಸೊ ಏನಕ್ಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅದೆಲ್ಲ ನೀವು ಸಿನಿಮಾದಲ್ಲೇ.
ಹೀರೋ ಪರ್ಮಿಷನ್
ಅಲ್ಲ, ಟೀಸರ್ ಅಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ನ ಮೆನ್ಷನ್ ಮಾಡಿದಿರಲ್ಲ 200+ ಅಂತ.
ಹೌದು
ಸೊ ಅದು ಒಂಥರ ಕಾಕತಾಳೀಯ ಮ್ಯಾಚ್ ಆಗ್ತಾ ಇದೆ, ಅದಕ್ಕೆ ಕೇಳಿ.
ಸರ್, ಅದಕ್ಕಿಂತ ಹೆಚ್ಚಾಗಿ ಅಲ್ಲಿ ನೀವು ನೋಡಿದ್ರಿ ಇತ್ತು, ನಾವು ಸುಮ್ಮನೆ ಹಾಕಿಲ್ಲ. ಅಲ್ಲಿ ನೀವು ನೋಡಿದ್ರಿ ಆ ಬೆಡ್ ಶೀಟ್ ಬೆಡ್ ಎತ್ತಿದಾಗ ಅದ್ರ ಕೆಳಗಡೆ ಒಂದಷ್ಟು ನಿಮಗೆ ಫೋಟೋಸ್ ಕೂಡ ಕಾಣಿಸ್ತಿದೆ. ಸೊ ಹಾಗಾಗಿ ಅದನ್ನ ಕಾಕತಾಳೀಯವಾಗಿ ನಾನು ಹೇಳ್ತಾ ಇಲ್ಲ, ಅಲ್ಲ ಅಂದ್ರೆ ಏನೋ ಸುಮ್ಮನೆ ಹೇಳಬೇಕು ಅಂತಾನು ಹೇಳಿಲ್ಲ. ಅಲ್ಲೇ ತೋರಿಸಿದ್ವಿ ಕೂಡ, ಟೀಸರಲ್ಲೇ ನೀವೇ ನೋಡಿದ್ದೀರಿ ಆ ಪಾಯಿಂಟ್ಸ್.
ಹೀರೋ ಏನು ಬ್ಯಾಕ್ಗ್ರೌಂಡ್ ಏನಾಗಿರ್ತಾನೆ, ಪೊಲಿಟಿಕಲ್?
ಸರ್ ಅದು ನೋಡ್ಬೇಕು ಸರ್, ನೀವು ಥಿಯೇಟ್ರಲ್ಲೇ ನೋಡ್ಬೇಕಾಗುತ್ತೆ. ಪೊಲಿಟಿಕಲ್ ಬ್ಯಾಕ್ಗ್ರೌಂಡಾ, ಏನು ಬ್ಯಾಕ್ಗ್ರೌಂಡ್ ಇದೆ ಆ ವ್ಯಕ್ತಿಗೆ, ಆ ಹೀರೋ ಅನ್ನೋ ಪಾತ್ರಕ್ಕೆ ಅನ್ನೋದು.
ಈಗ ಒಂದು ವರ್ಷ ಆಗಿದೆ ಸೆನ್ಸರ್ ಆಗಿ, ಇವಾಗ ನಿಮ್ಮ ಸಿನಿಮಾ ಜೀವ ಬಂದಂಗೆ ಆಗಿದೆ.
ಹೌದು ಸರ್. ಇಲ್ಲ ಸರ್, ಈಗ ಏನಂದ್ರೆ ಸಿಚುವೇಶನ್ ಹಂಗಿರೋದ್ರಿಂದ ಇವಾಗ ಜೀವ ಬಂದಿದೆ ಅಂತ ತಾವು ಹೇಳ್ತಾ ಇರ್ಬೋದು ಅಂತ ನನ್ಗೆ ಅದು ಇದಿಲ್ಲ. ಏನಕ್ಕೆ ಅಂದ್ರೆ ಲಾಸ್ಟ್ ಪ್ರೆಸ್ ಮೀಟ್ ಮಾಡಿದಾಗ ಇದ್ರ ಯಾವುದು ಸುದ್ದಿ ಇರಲಿಲ್ಲ, ನಿಮ್ಗೆಲ್ಲ ಗೊತ್ತಿದೆ. ನಾವು ಅವತ್ತು ಕೂಡ ಹೇಳಿದ್ದೀವಿ ನೆಕ್ಸ್ಟ್ ಜೂನಲ್ಲಿ ರಿಲೀಸ್ ಬರಬೇಕು ಅಂತ ಪ್ಲಾನ್ ಮಾಡ್ತಿದೀವಿ ಅಂತ ನಾನು ಅವತ್ತು ಮಾತಾಡಿದ್ದೀನಿ ನಿಮ್ಗಳ ಜೊತೆ ಎಲ್ಲ. ಸೊ ಗೊತ್ತಿಲ್ಲ, ಈಗ ನಾವು ಟೀಸರ್ ರಿಲೀಸ್ ಮಾಡೋ ಟೈಮಲ್ಲಿ ಅದು ಆ ಥರ ಒಂದು ಆಗ್ತಿದೆ ಅನ್ನೋದು.
ಅವಾಗ ಇದು ಯಾವ್ದ್ರ ಬಗ್ಗೆನೂ ಮಾತಾಡಿರ್ಲಿಲ್ಲ.
ಸರ್ ಅವತ್ತು ಬಂದು ಹೌದು
ಒಂದು ಮನೆ ಎದುರು ಒಂದು ಕೊಲೆ ಆಗತ್ತೆ, ಅದೇ ವಿಚಾರನೇ ಮಾತಾಡಿದ್ರಿ ಅವತ್ತೆಲ್ಲ.
ಸರ್, ಅವತ್ತು ಒಂದಷ್ಟು ವಿಚಾರಗಳನ್ನ ಸೀಕ್ರೆಟ್ ಆಗಿ ಇಡಬೇಕು ಅನ್ನೋದು ಇತ್ತು ಸರ್, ಥಿಯೇಟ್ರಲ್ಲೇ ಬರಲಿ ಅಂತ. ಸೊ ಎಲ್ಲ ಗೊತ್ತಿರೋ ಇದು ಎಲ್ಲೂ ನಡೆದಿಲ್ಲ, ನಾವೆಲ್ಲೋ ಹೊಸದಾಗಿ ನಾವೇ ಹೇಳ್ತಿದ್ದೀವಿ ಅನ್ನೋ ಪಾಯಿಂಟ್ ನನಗಿತ್ತು ಅವತ್ತಿನ ದಿವಸ. ಸೊ ಒಂದು ಆ ಥರ ಹೊರಗಡೆ ಏನೋ ವಿಚಾರಗಳು ನಡೀತಿದೆ, ಬಟ್ ನಾನು ಮುಂಚೆನೇ ಯೋಚನೆ ಮಾಡಿ ಈ ಥರದ್ದೊಂದು ಸೀನ್ಗಳಾಗ್ಬೋದು ಆಗಿರ್ಬೋದು ಅನ್ನೋದು ನಮ್ಮ ಕಲ್ಪನೆಗೆ ತಕ್ಕಂತೆ ನಾನು ಮಾಡಿದ್ದೀನಿ, ಅವತ್ತೊಂದು ದಿವಸನೇ ಮಾಡಿದ್ದೀನಿ. ಸೊ ಈಗೇನು ಹೊಸದಾಗಿ ನಾವು ಇದು ಮಾಡಿರೋ ಪಾಯಿಂಟ್ಸ್ ಅಲ್ಲ. ಸೊ ಅವತ್ತು ಒಂದು ಏನು ಸರ್,
ಟ್ರೈಲರ್ ಹೊಸದಾ? ಟ್ರೈಲರ್ ಕಟ್ ಮಾಡಿರೋ ಹೊಸದಾಗ ರೀಸೆಂಟಾಗಿ ಮಾಡಿದ್ದೀರಾ?
ಟ್ರೈಲರು ಒಂದಷ್ಟು ಮಾಡಿದ್ವಿ, ಇನ್ನೂ ಒಂದೊಂದು ಸ್ವಲ್ಪ ಮಾಡ್ಯುಲೇಷನ್ ಮಾಡಿದೀವಿ ಅಷ್ಟೇ.
ಇನ್ಸಿಡೆಂಟ್ ಆದ್ಮೇಲೆ ಮತ್ತೊಂದಿಷ್ಟು
ಸ್ವಲ್ಪ ಸರ್ ಈಗ ಟ್ರೆಂಡ್ಗೆ ನಾವು ಏನೋ ಒಂದಷ್ಟು ಮಾಡ್ಕೊಳ್ಳೇಬೇಕಾಗತ್ತೆ, ನಿಮಗೆ ಗೊತ್ತಿರೋ ವಿಚಾರಗಳನ್ನೇ. ಸೊ ಟ್ರೆಂಡ್ ಹೇಗೋಗುತ್ತೆ ಆ ಥರ. ಈಗ ಇಲ್ಲದೆ ಇರೋದನ್ನ ಕತೆನ ನಾವು ತೋರ್ಸಕ್ಕೆ ಹೊರಟು ಏನೋ ಒಂದು ಹಿಂಗೂ ನಡೀಬೋದು ಅನ್ನೋ ಪಾಯಿಂಟ್ ಇಟ್ಕೊಂಡು ನಾನು ಕತೆ ಮಾಡಿದ್ದು. ಸೊ ಅದನ್ನ ನಾನು ಅಲ್ಲಿ ತೋರಿಸೋದ್ರ ಬದಲು ಅವತ್ತಿನ ದಿವಸ ಈಗ ಗೊತ್ತಿರೋ ವಿಚಾರನ ಎಲ್ಲರಿಗೂ ಗೊತ್ತಾಗ್ತಿದೆ ಎಲ್ಲ ವಿಚಾರಗಳು. ಸೊ ಹಾಗಾಗಿ ಇವತ್ತು ಅದನ್ನ ರಿವೀಲ್ ಮಾಡಿದ್ವಿ.
ಇವಾಗ ರಿಲೀಸ್ ಆಗೋದು ಜೂನ್ಗ.
ಜೂನ್ ಪ್ಲಾನ್ ಮಾಡ್ತಿದ್ವಿ ಸರ್.
ದಿನಾ ಟಿವಿನಲ್ಲಿ ನೋಡಿ ನೋಡಿ ಜನಗಳಿಗೆ ಮತ್ತೆ ಗೊತ್ತಿರಲ್ಲ, ಅದೇ ನೋಡಬೇಕು ಅಂತ ಅನ್ಸುತ್ತೆ. ಏನು ಮಾಡ್ತೀವಿ?
ಇದನ್ನ ಬಿಟ್ಟು ಇನ್ನೊಂದಷ್ಟು ಬೇರೆ ವಿಚಾರಗಳಿರುತ್ತೆ ಸರ್, ಒಂದೇ ವಿಚಾರ ಇರಲ್ಲ. ಒಂದು 2.5 ಗಂಟೆ ವಿಚಾರನ ನಾವು ಒಂದು ಇದರಲ್ಲೇ ನಾವು ತೋರಿಸ್ಲಿಕ್ಕೆ ಆಗಿರಲ್ಲ ಟೀಸರ್ ಅಂತ. ಸೊ ಸಿನಿಮಾದಲ್ಲಿ ಆಗ್ಲೇ ಹೇಳ್ದಂಗೆ ಇನ್ನೊಂದು ಬೇರೆ ಸಬ್ಜೆಕ್ಟು ಇದೆ, ಲಾಸ್ಟ್ ಟೈಮ್ ಹೇಳಿದ್ರು ಅಂತ ಸರ್ ಕೇಳಿದ್ರು ಏನೆಲ್ಲ ಇತ್ತು ಅನ್ನೋದ್ರ ಬಗ್ಗೆ. ಸೊ ಅದೇ ಥರ ಈ ಒಂದೆರಡೇ ಪಾಯಿಂಟ್ ಅಲ್ಲ ಒಂದು ಸಿನಿಮಾ ಅಂತ, ಇನ್ನೊಂದಷ್ಟು ಪಾಯಿಂಟ್ಸ್ ಇದೆ
ಫೈನಲಿ ಅರೆಸ್ಟ್ ಆಗ್ತಾರಾ?
ಸರ್. ಅದು ನೀವು ಸಿನಿಮಾದಲ್ಲಿ ನೋಡ್ಬೇಕು ಸರ್ ಆ ಪಾಯಿಂಟ್ ಕೂಡ. ಯಾಕಂದ್ರೆ ನಾವು ಒಂದಷ್ಟು ವಿಚಾರ ಅದೇ ಈಗ ಸರ್ ಹೇಳಿದ್ರು ಇಲ್ಲೇ ನೋಡ್ಬಿಟ್ರೆ ಇಲ್ಲೇ ನೋಡ್ಬಿಟ್ರೆ ಅಂದ್ರೆ, ಸೊ ಈಗೆಲ್ಲ ಡಿಸ್ಕಷನ್ ಆಗಿದ್ದು ಇದೇ ಡಿಸ್ಕಷನ್ ಮತ್ತೆ ಟಿವಿಯಲ್ಲೇ ಸಿಗುತ್ತೆ ನಮಗೆ, ಯೂಟ್ಯೂಬಲ್ಲಿ ಸಿಗುತ್ತೆ, ಎಲ್ಲ ಕಡೆ ಸಿಗೋದ್ರಿಂದ ಸೊ ನೀವು ಹೇಳ್ದಂಗೆ ಟೋಟಲ್ ಕತೆ ನಾವು ಇಲ್ಲೇ ಕೊಟ್ಟಂಗಾಗುತ್ತೆ. ಈಗ ನಾನು 2 ಪಾಯಿಂಟ್ ರಿಲೀಸ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ಒಂದು ಮರ್ಡರ್ಸ್ ಬಗ್ಗೆ ಒಂದಷ್ಟು ಹೇಳಿದ್ದೀನಿ, ಈ ಟೈಮ್ ಈ ಥರದ್ದೊಂದು ಪಾಯಿಂಟ್ ಇದೆ. ಸೊ ನೆಕ್ಸ್ಟ್ ಟೈಮ್ ಒಂದು ಟೀಸರ್ ಅಥವಾ ಸರ್ ಟ್ರೈಲರ್ ಲಾಂಚ್ ಮಾಡಿದಾಗ ಒಂದಷ್ಟು ಬೇರೆ ವಿಚಾರ ಇನ್ನೊಂದು ವಿಚಾರ ಹೇಳ್ತೀನಿ ಸರ್.
ಈಗ ನಿಮ್ಮ ಟೈಟಲ್ ನೋಡಿದ್ರೆ, ಈಗ ಟ್ರೈಲರು ನೋಡಿದ್ರೆ
ಹಾಂ ಸರ್, ಹಾಂ ಸರ್.
ಜಾಸ್ತಿ ಅದೇ ನಡೀತದ ಅಂತ ಅನ್ಸುತ್ತೆ.
ಅದೊಂದೇ ನಡೆಯಲ್ಲ ಸರ್, ಸಮಾಜಕ್ಕೊಂದಷ್ಟು ವಿಷಯನೂ ಕೊಟ್ಟಿದ್ದೀನಿ ಸರ್. ಹೀಗಾದ್ರೆ ನಾವು ಹೇಗಿರ್ಬೇಕಾಗುತ್ತೆ ಅನ್ನೋದ್ರ ಪಾಯಿಂಟ್ ಕೂಡ ಅದರಲ್ಲಿ ಅರ್ಥ ಆಗುತ್ತೆ ಸರ್.
ಅಲ್ಲ, ತಿರುವುಗಳಿವೆ ಎಚ್ಚರ ಅಂತ ಟ್ಯಾಗ್ಲೈನ್ ಕೊಟ್ಟಿದ್ರಲ್ಲ, ಏನೇನು ತಿರುವುಗಳಿರ್ತವೆ?
ಹಾಂ ಸರ್, ಆ ತಿರುವುಗಳು ನೀವು ಖಂಡಿತ ಅದನ್ನು ಕೂಡ ನೀವು ಸಿನಿಮಾದಲ್ಲೇ ನೋಡಬೇಕು. ಯಾಕೆ ಅಂತ ಅಂದ್ರೆ ಒಂದು ಹೌದು ಸರ್,
ಈಗ ಎಲ್ಲ ಸಿನಿಮಾದಲ್ಲೇ ನೋಡೋದು, ಇಲ್ಲಿ ನಮ್ಗೆ ಏನೋ ಸ್ವಲ್ಪ ಮಾಹಿತಿ ಬಿಟ್ಕೊಡಿ ಸ್ವಲ್ಪ.
ಇಷ್ಟು ಮಾಹಿತಿ ಕೊಡ್ತಾನೆ ಇದ್ದೀನಿ ಸರ್ ಖಂಡಿತ. ತಿರುವುಗಳಂದ್ರೆ ಒಂದು ಸುಮಾರು ವಿಚಾರಗಳಲ್ಲಿ ಏನ್ ಹೇಳ್ಬೇಕಂದ್ರೆ ಸೀನ್ಗಳಲ್ಲೂ ತಿರುವುಗಳಿದೆ, ಅದು ಬಿಟ್ಟು ಸ್ಕ್ರೀನ್ ಪ್ಲೇಯಲ್ಲಿ ಒಂದಷ್ಟು ತಿರುವುಗಳಿದೆ.
ಈಗ
ಸ್ಕ್ರೀನ್ ಪ್ಲೇಯಲ್ಲಿ ಆಟ ಆಡಿದ್ದೀನಿ ಅಂದ್ರೆ ಈ ಸೀನ್ಗೂ ಆ ಸೀನ್ಗೂ ಲಿಂಕ್ ಆಗೋಂಥ ಪಾಯಿಂಟ್ಸ್ ಇರುತ್ತೆ. ನಿಮ್ಗೆ ಎಕ್ಸಾಂಪಲ್ ಒಂದು ಮಾತ್ರ ಒಂದು ತಿರುವು ಪಾಯಿಂಟ್ ಹೇಳ್ತೀನಿ. ವಿಷಯ ಏನಂದ್ರೆ ಯಾವುದೋ ಒಂದು ಸೀನಲ್ಲಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಚಿಕ್ಕದೊಂದು ಆಕ್ಸಿಡೆಂಟ್ ಆಗಿ ಆ ಪಾತ್ರಧಾರಿ ಹೀರೋ ಕೇಳ್ತಾನೆ ಅಲ್ಲಿ ಬಂದು ಏನಾಯ್ತು ಅಂತ. ಸೊ ಆ ಸೀಕ್ವೆನ್ಸಲ್ಲಿ ಅವ್ರಿಗೆ ಹಿಂಗೆ ಹಿಂಗಾಯ್ತು, ಹೀರೋಯಿನ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಸೊ ಕಟ್ ಮಾಡಿ ನೋಡಿದ್ರೆ ಹಾಸ್ಪಿಟ್ಲಲ್ಲಿ ಹೀರೋಯಿನ್ ಬೆಡ್ ಮೇಲೆ ಮಲಗಿರ್ತಾಳೆ ಬ್ಯಾಂಡೇಜಸ್ ಜೊತೆ. ಸೊ ಏನಕ್ಕೆ ಮಲಗಿರ್ತಾಳೆ ಅವಳ ಬ್ಯಾಂಡೇಜ್ ಜೊತೆ, ಏನಾಗಿತ್ತು? ಸೊ ಈ ಥರ ಒಂದಷ್ಟು ತಿರುವುಗಳಿದೆ, ಕಥೆಯಲ್ಲಿ ಒಂದಷ್ಟು ತಿರುವಿದೆ, ಸ್ಕ್ರೀನ್ ಪೇಲ್ ಒಂದಷ್ಟು ತಿರುವಿದೆ. ಈ ಸೀನ್ ಏನಕ್ಕೆ ನಡೀತಿ, ಈ ಎಂಡಿಂಗಲ್ಲಿ ಏನೋ ಅಂದ್ಕೊಂಡಿರ್ತೀವಿ, ನೆಕ್ಸ್ಟ್ ಏನೋ ಆಗಿರುತ್ತೆ. ಈ ಪಾಯಿಂಟ್ ನಾನು ನೆಕ್ಸ್ಟ್ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದ್ದೀನಿ ಸರ್.
ನೀವೀಗ ಕುತೂಹಲ ಹೆಚ್ಚಿಸೋದಕ್ಕೆ ಈ ಟ್ರೈಲರ್ ಬಿಟ್ರಿ. ನಾಳೆ ರಿಲೀಸ್ ಟೈಮಲ್ಲಿ ಯಾರಾದರೂ ಸ್ಟೇ ತಂದರೆ ಏನು ಮಾಡ್ತೀರಿ?
ಸರ್, ಸ್ಟೇ ತಂದ್ರೆ ಏನು ಮಾಡ್ತೀರಾ ಅನ್ನೋದಕ್ಕೆ ನಮ್ದು ಆಲ್ರೆಡಿ ಸೆನ್ಸಾರ್ ಆಗಿ.
ಅಲ್ಲ, ಸೆನ್ಸರ್ ಪ್ರಾಬ್ಲಮ್ ಆಗಲ್ಲ ಅದು.
ಹಾಂ ಸರ್,
ರಿಲೀಸ್ ಟೈಮಿಗೆ ಹೇಳ್ತಾ ಇರೋದು. ಈಗೆಲ್ಲ ತೋರಿಸ್ಬಿಟ್ಟಿದ್ದೀರಾ, ಏನೋ ಎಲ್ಲ ಜನ ಬಂದ್ಬಿಡ್ಲಿ, ನಿರೀಕ್ಷೆ ಹೆಚ್ಚಾಗಲಿ ಅಂತೇಳಿ. ಆ ಸೀಕ್ರೆಟ್ ಇಟ್ಕೊಂಡಿದ್ರೆ ಒಂದು ಜನ ಆದ್ರೂ ಬರೋರು. ಈಗ ಪರಿಸ್ಥಿತಿ, ಸಿನಿಮಾ ರಂಗ ಪರಿಸ್ಥಿತಿ ನಿಮಗೆ ಗೊತ್ತು, ಥಿಯೇಟರ್ನ ಜನನೇ ಬರ್ತಾ ಇಲ್ಲ.
ಹೌದು
ಇಂಥ ಪರಿಸ್ಥಿತಿಯಲ್ಲಿ ಮತ್ತೆ ಇನ್ನೊಂದು ಏನಾದ್ರು ಆಗುತ್ತೆ?
ಸರ್. ನಮ್ಗನ್ಸುತ್ತೆ ಆ ಸ್ಟೇ ಏನು ತರ್ತಾರೋ ತರಲ್ವೋ ಅದು ನನ್ಗೆ ಗೊತ್ತಿಲ್ಲ. ಅದು ಬಂದಾಗ ಅದೇನಾಗುತ್ತೆ ಅಂತ ನೋಡ್ಬೇಕಾಗತ್ತೆ.
ಗೌರ್ಮೆಂಟ್ ಸಪೋರ್ಟ್ ಮಾಡುತ್ತೆ.
ಯಾಕೆಂದ್ರೆ ಇಲ್ಲ ಸರ್, ನಾವು ಏನೋ ಒಂದು ಧೈರ್ಯ ಅಂದ್ರೆ ಗೌರ್ಮೆಂಟ್ ಸಪೋರ್ಟು, ನಾನು ಗೌರ್ಮೆಂಟ್ನ ನಂಬಿಲ್ಲ, ಯಾರ್ದೊಂದು ನಂಬ್ಕೊಂಡು ನಾವು ಇದು ಮಾಡ್ತಾ ಇಲ್ಲ. ನಮ್ಮ ಇದ್ರ ಮೇಲೆ ನಾವು ಮಾಡಿದ್ದೀವಿ. ಒಂದು ಪಾಯಿಂಟ್ ಅಂದ್ರೆ ನಮ್ಮ ಧೈರ್ಯ ಏನಂದ್ರೆ, ಸೊ ಎಲ್ಲ ವಿಚಾರನೂ ಅದಕ್ಕೆ ಲಿಂಕ್ ಮಾಡ್ಕೊಂಡು ನೋಡಿದಾಗ ಅದನ್ನ ನೀವು ಯೋಚನೆ ಮಾಡೋ ಥರ ಆಗ್ಬೋದು, ಅದು ಬೇರೆ ವಿಚಾರ. ಆದ್ರೆ ನಮಗೇನಂದ್ರೆ ಸೆನ್ಸಾರ್ ಆಗಿ 1 ಇಯರ್ ಆಗಿದೆ ಟೋಟಲ್ ಆಗಿ. ಅಲ್ಲಿ ಸೆನ್ಸಾರಲ್ಲಿ ನಿಮಗೆ ಗೊತ್ತು, ಏನೇ ಆ ಥರ ದೊಡ್ಡದಾಗಿ ಸಮಸ್ಯೆಗಳಿದ್ರೆ ಖಂಡಿತ ಅವರು ಅದನ್ನ ರಿಜೆಕ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಕಟ್ ಮಾಡಿಸ್ತಾರೆ, ಎಲ್ಲನೂ ಆಗುತ್ತೆ. ವಿತೌಟ್ ಕಟ್ಸಲ್ಲಿ ಕೊಟ್ಟಿದ್ದಾರೆ ನಮಗೆ. ಸೊ ಹಾಗಾಗಿ ಆ ಥರ ಒಂದು ಸನ್ನಿವೇಶ ಬರಲ್ಲ ಅನ್ಸುತ್ತೆ, ನೋಡ್ಬೇಕು ಸರ್.
ನೀವಂದ್ರೆ ಈಗ ಎಚ್ಚರಿಕೆ ಕೊಟ್ಟಿದ್ದೀವಿ, ಹೇಗಿರಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ ಸಿನಿಮಾದಲ್ಲಿ ಅಂತ. ಅಂದ್ರೆ ಮೊಬೈಲ್ ಶೂಟ್ ಮಾಡ್ಕೊಂಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ.
ಸರ್, ಅದು ನೋಡಿದಾಗ ಒಂದಷ್ಟು ಗೊತ್ತಾಗುತ್ತೆ ಸರ್. ಈ ಥರ ಆದರೆ ಈಗ ಕಲ್ಲು ನೋಡಿ ಎಡುಗು ಬಿದ್ದಾಗ, ನಾವು ಎಡುಗು ಬಿದ್ದಾಗ ನೆಕ್ಸ್ಟ್ ಕಲ್ಲು ಬಿದ್ದು ತೋರಿಸ್ಲೇಬೇಕಾಗಿಲ್ಲ ಸರ್. ಅಲ್ಲಿ ಕಲ್ಲಿದೆ ಅಂದ್ರೆ ಅಲ್ಲಿ ಎಡುತ್ತೀವಿ ಅಂತ ಗೊತ್ತಾಗುತ್ತೆ ಸರ್. ಈಗ ಮೊಬೈಲಲ್ಲಿ ಒಂದು ಈ ಥರ ಸಮಸ್ಯೆ ಆಗ್ತಿದೆ ಅಂದ್ರೆ, ಓ ಮೊಬೈಲ್ ಇಟ್ಕೊಂಡ್ರೆ ಇಷ್ಟೆಲ್ಲ ಸಮಸ್ಯೆ ಇದೆ ಅನ್ನೋ ಪಾಯಿಂಟ್ ನಮ್ಗೆ ಅರಿವು ಬರುತ್ತೆ ಕಾಮನ್ ಆಗಿ. ಸೊ ಆ ಪಾಯಿಂಟ್ ನಾವು ರೈಸ್ ಮಾಡಿದ್ವಿ ಸರ್.
ಏನು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ?
ಎ ಸರ್ಟಿಫಿಕೇಟ್ ಕೊಟ್ಟಿದ್ರು, ಮತ್ತೆ UA ಮಾಡಿಸಿದ್ವಿ ಸರ್.
ಏನ್ ತೆಗೆದ್ರಿ ನೀವು ಕೊಡೋದಕ್ಕೆ?
ಏನು ಸರ್?
ಏನ್ ಕಟ್ ಮಾಡಿದ್ರಿ?
ಸರ್ ಅದು ನಾನು ಈಗಲೇ ರಿವೀಲ್ ಮಾಡಲ್ಲ, ರಿಲೀಸ್ ಆದಾಗ ಒಂದಷ್ಟು ವಿಚಾರಗಳು ಹೇಳ್ತೀನಿ ಸರ್. ರಿಲೀಸ್ ದಿವಸ.
ನಿಮ್ ನೇಟಿವ್ ಎಲ್ಲಿ ಸರ್?
ಪಾವಗಡ. ಓಕೆ ಸರ್, ಇನ್ನೂ ಮಾತಾಡ್ತಿದ್ದೀವಿ, ಮಾರ್ಸ್ ಸುರೇಶ್ ಅಂತ ಮಾತಾಡ್ತಿದ್ವಿ, ನೋಡೋಣ ಸರ್.
ಡಿಸ್ಟ್ರಿಬ್ಯೂಷನ್ ಯಾರು?
ಇನ್ನೂ ಡಿಸೈಡ್ ಆಗಿಲ್ಲ ಇಂಥವ್ರೇ ಡಿಸ್ಟ್ರಿಬ್ಯೂಟರ್ ಅನ್ನೋದೊಂದು ಪಾಯಿಂಟ್ ಇನ್ನು ನಾವು ಇದು ಮಾಡಿಲ್ಲ.
DKShi ಇದನ್ನು ನೋಡಿ.
<laughs> Okay sir.